ಹದಿನೈದು ದಿನ ಆಗ್ತಾ ಇದ್ದಂಗೆ ಯಾಕೋ ತೂಕ ಕಳ್ಕೊತಾ ಇದ್ದೀನಿ ಅಂತ ಅನಿಸ್ತು. ನೋಡಿದ್ರೆ ನಾಲ್ಕು ಕೆ ಜಿ ಐದು ಕೆ ಜಿ ತೂಕ ಕಳೆದು. ಏನೋ ನಮ್ಮ ತಾಯಿನ ಸಮಾಧಾನ ಮಾಡಬೇಕು, ಏನೋ ದಾರಿ ಸಿಗ್ಬೋದು ಅಂತ ಬಂದರೆ ನನ್ನ ದಾರಿ ನೈಂಟಿ ಪರ್ಸೆಂಟ್ ಮುಚ್ಚೋಯ್ತು. ಭಯ ಎತ್ಕೊಂಡು ಅಲ್ಲಿ ಕೆಲವು ಡಾಕ್ಟರ್ಸ್ ಬಂದಿದ್ದರು. ಎಲ್ಲಿ ಕಲ್ತವ್ರು ಅವರೆಲ್ಲ ಅಂತ ಅದೇ ಆಶ್ರಮಕ್ಕೆ ಬಂದು ಕಲ್ತವ್ರಲ್ಲಿ ರೋಗಿಗಳಾಗಿ ಬಂದವರು, ಕಾಯಿಲೆಗಳು ವಾಸಿ ಮಾಡಿಕೊಂಡು ಆ ನಂತರ ನೇಚರ್ ಕ್ಯೂರ್ ಬಗ್ಗೆ ಅವರಿಗೆ ಒಲವು ಮೂಡಿ ನೇಚರ್ ಕ್ಯೂರ್ ಅಭ್ಯಾಸ ಮಾಡಿ ನೇಚರ್ ಕ್ಯೂರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದರು. ನೂರಾರು ಜನ ಡಾಕ್ಟರ್ಸ್ ಆಗ್ಬಿಟ್ಟಿದ್ರು. ಬೆಂಗಳೂರಿಗೆ ಬಂದಮೇಲೆ ಕೆಲವು ಅನಾನುಕೂಲಗಳು ಶುರುವಾಯಿತು. ಸೊ ಬೆಳಗ್ಗೆ ನಮ್ಮ ಆಫೀಸ್ಗೆ ಹೊರಟ್ಬಿಡ್ತಾ ಇದ್ದೆ. ಬಟ್ ವಾರದಲ್ಲಿ ಒಂದು ದಿನ ಎರಡು ದಿನ ಏನಾಗ್ತಾ ಇತ್ತು, ಎಮ್ ಎಸ್ ಬಿಲ್ಡಿಂಗಲ್ಲಿ ವಿಧಾನಸೌಧ ಕಡೆ ಏನೋ ಮೀಟಿಂಗ್ ಇತ್ತು ಅಂದರೆ ಮಧ್ಯಾಹ್ನ ಊಟಕ್ಕೆ ಹೋಗೋಕ್ಕೆ ಆಗ್ತಾಯಿಲ್ಲ. ಈ ಆಹಾರಗಳು ಅಗದು ತಿಂದಾಗ ನೀವು ಬರೀ ಚಪಾತಿ ತಿಂದರೂ ರುಚಿ ಇರುತ್ತೆ, ಬರೀ ರೊಟ್ಟಿ ತಿಂದರೂ ಇರುತ್ತೆ, ಬರೀ ಮುದ್ದೆ ತಿಂದರೂ ಇರುತ್ತೆ. ಏನೇ ತಿನ್ನಲಿ ಆ ರುಚಿ ಸಿಗೋದು, ನ್ಯಾಚುರಲ್ ಟೇಸ್ಟ್ ಸಿಗೋದು ನಾವು ಆಹಾರವನ್ನು ಅಗದಾಗ. ನಾನು ಎಷ್ಟು ಇನ್ಸ್ಪೈರಿಂಗ್ ಮೂಡಲ್ಲಿದ್ದೆ ಅಂದರೆ, ನಡೀರಿ ಸರ್ ನಾವು ಹೋಗೋಣ ನೋಡೋಣ ಅಂತಂದೆ.
ಹಾಂ
ಕರ್ಕೊಂಡು ಹೋದರು. ನೋಡಿದೆ, ಎದ್ದು ನಿಲ್ಲಕ್ಕಾಗ್ತಾ ಇಲ್ಲ ಕೇಸು, ಕಾಲುಗಳೆಲ್ಲ ಸ್ವಲ್ಪ ಊತ ಬಂದಿದೆ, ಗಾಯಗಳು ವಾಸಿ ಆಗಿಲ್ಲ. ಸೊ ಇಲ್ಲಿ ಶುಗರ್ ಮುನ್ನೂರೈವತ್ತು ನಾನ್ನೂರು ಅಂತಾರೆ. ಸೊ ನನಗೆ ಭಯ ಆಯಿತು. ರಾತ್ರಿ ಬೇಗ ಊಟ ಮಾಡೋ ಊಟ ಮಿದ್ ಮಧ್ಯರಾತ್ರಿ ಒಂದು ಹನ್ನೆರಡು ಒಂದು ಗಂಟೆಗೆ ಜೀರ್ಣ ಆಗೋದ್ಮೇಲೆ ಮತ್ತೆ ಏನು ಹೊಟ್ಟೆ ಖಾಲಿ ಆಗುತ್ತಲ್ಲ, ಅದು ಉಪವಾಸನೇ. ಉಪವಾಸ ತತ್ವ ಅಂತಂದರೆ ಮೋಸ್ಟ್ ಪವರ್ಫುಲ್ ಟ್ರೀಟ್ಮೆಂಟ್ ಏಜೆಂಟ್ ಅಂತ ಹೇಳ್ಕೊಟ್ರು.
ಹ್ಞೂ
ಇದನ್ನೇ ಸರ್ವಜ್ಞ ನಾನ್ನೂರು ವರ್ಷಗಳಿಂದ ಹೇಳಿದ್ರು. ಹಸಿವಿಲ್ಲ ದುಣ ಬೇಡ, ಹಸಿವಿಲ್ಲ ದುಣ ಬೇಡ, ಬಿಸಿ ಮಾಡಿ ತಂಗಳುಣ ಬೇಡ. ಸೊ ಇವತ್ತಿನ ಇವತ್ತು ಪಿ ಎಚ್ ಡಿಗಳು ತೊಗೊತಾ ಇದ್ದಾರೆ ಕೆಲವರು. ಇವತ್ತು ನೋಬೆಲ್ ಅವಾರ್ಡ್ ಬಂದಿದೆ ಜಪಾನ್ ವಿಜ್ಞಾನಿಗೆ, ಯಾವುದಕ್ಕೆ? ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತಂದರೆ ಚೆನ್ನಾಗಿ ಹಶು ಮಾಡ್ಕೊಂಡು ಊಟ ಮಾಡಿ.
ಹ್ಞೂ ಊಟ ಮಾಡು
ಸೊ ಸರ್ವಜ್ಞ ನಾನ್ನೂರು ವರ್ಷಗಳಿಂದ ಹೇಳ್ತಾರೆ, ನಮ್ಮ ಭಾರತೀಯ ಆಯುರ್ವೇದದಲ್ಲಿ ಸಾವಿರಾರು ವರ್ಷಗಳಿಂದ ಹೇಳ್ತಾರೆ.
ಹೇಳ್ತಾ ಇದ್ದಾರೆ.
ಸೊ ಉಪವಾಸ ಅನ್ನೋದು ಅದ್ಭುತವಾದ ಜೀವ ಸಂರಕ್ಷಣೆ. ಹೀಗಾಗಿ ಆ ಎರಡೊತ್ತು ತೆಂಗಿನಕಾಯಿ ಬಾಳೆಹಣ್ಣು ಮಧ್ಯೆ ಏನಿಲ್ವಲ್ಲ ಅಲ್ಲೂ ಚಿಕಿತ್ಸೆ ಆಯಿತು. ಶುದ್ಧವ ಆಹಾರ ತೆಂಗಿನಕಾಯಿ ಬಾಳೆಹಣ್ಣು ದೇವರ ಆಹಾರ ಅದು. ಸೊ ತೆಂಗಿನಕಾಯಿ ಬಾಳೆಹಣ್ಣು ತಿನ್ನೋ ದೇವರುಗಳಿಗೆ ಸಾವಿಲ್ಲ, ಸೊ ಮನುಷ್ಯನಿಗೆ ಕಾಯಿಲೆ ಇಲ್ಲ. ಹೀಗಾಗಿ ಗಾಳಿ ಸಿಕ್ತು, ಬಿಸಿಲು ಸಿಕ್ತು, ಒಳ್ಳೆ ಶುದ್ಧವಾದ ಆಹಾರ ಸಿಕ್ತು, ಉಪವಾಸ ಸಿಕ್ತು. ಸೊ ಹದಿನೈದು ದಿನ ಆರಾಮಾಗಿದ್ದೆ. ತೆಂಗಿನಕಾಯಿ ಬಾಳೆಹಣ್ಣು ತಿಂದರೂ ನನಗೆ ಯಾವ ಸಮಸ್ಯೆ ಬರಲಿಲ್ಲ, ಹೊಟ್ಟೆ ನೋವು ಬರಲಿಲ್ಲ, ವೀಸಿಂಗು ಬರಲಿಲ್ಲ, ಖುಷಿಯಾಗಿದ್ಬಿಟ್ಟೆ.
ಹೊಟ್ಟೆ ನೋವು ಬರಲಿಲ್ಲ, ಏನೂ ಬರಲಿಲ್ಲ.
ಹದಿನೈದು ದಿನ ಆಗ್ತಾ ಇದ್ದಂಗೆ ಯಾಕೋ ತೂಕ ಕಳ್ಕೊತಾ ಇದ್ದೀನಿ ಅಂತ ಅನಿಸ್ತು. ನೋಡಿದ್ರೆ ನಾಲ್ಕು ಕೆ ಜಿ ಐದು ಕೆ ಜಿ ತೂಕ ಕಳೆದು.
ತೂಕ ಹೆಚ್ಚಿಸ್ಬೇಕು ಒಳ ಬಂದವ್ರನ್ನ.
ಹೆಚ್ಚಿಸಬೇಕು, ಏನೋ ನಮ್ಮ ತಾಯಿನ ಸಮಾಧಾನ ಮಾಡಬೇಕು, ಏನೋ ದಾರಿ ಸಿಗ್ಬೋದು ಅಂತ ಬಂದರೆ ನನ್ನ ದಾರಿ ನೈಂಟಿ ಪರ್ಸೆಂಟ್ ಮುಚ್ಚೋಯ್ತು. ಭಯ ಎತ್ಕೊಂಡ್ಬಿಡ್ತು. ಇನ್ನು ಹದಿನೈದು ದಿನ ಇರಬೇಕು, ಇನ್ನು ಹದಿನೈದು ದಿನ ಇದ್ದರೆ ಇನ್ನಾರು ಕೆ ಜಿ ಇಳಿತೀನಿ.
ಇನ್ನು ನಾಲ್ಕು ಕೆ ಜಿ ಇಳೀತದೆ.
ನಾನು ಏನು ಮಾಡೋದು, ಎಲ್ಲಿ ಹೋಗೋದು, ಯಾವ ಹಾಸ್ಪಿಟ್ಲಿಗೆ ಹೋಗೋದು, ಇದು ಹಾಸ್ಪಿಟ್ಲ್ಗೆ ಹೋಗೋ ಕೇಸೇ ಅಲ್ಲ ಇದು.
ಸೊ ಸಿಕ್ಕಾಕ್ಕೊಂಡೆ, ಭಗವಂತ ಕಾಪಾಡಬೇಕು ಅಂದ್ಕೊಂಡೆ. ಸೊ ತೀರಾ ಆಕಸ್ಮಿಕವಾಗಿ ಅಲ್ಲೊಂದು ಮೀಟಿಂಗ್ ನಡೀತಾ ಇತ್ತು. ಅಲ್ಲಿ ಕೆಲವು ಡಾಕ್ಟರ್ಸ್ ಬಂದಿದ್ದರು. ಯಾವ ಡಾಕ್ಟರ್ಸ್ ಅಂದರೆ ನೇಚರ್ ಕ್ಯೂರ್ ಡಾಕ್ಟರ್ಸ್. ಎಲ್ಲಿ ಕಲ್ತವ್ರು ಅವರೆಲ್ಲ ಅಂತ ಅದೇ ಆಶ್ರಮಕ್ಕೆ ಬಂದು ಕಲ್ತವ್ರಲ್ಲಿ.
ಕರೆಕ್ಟ್.
ಆಶ್ರಮಕ್ಕೆ ಬಂದು ನೇಚರ್ ಕ್ಯೂರ್ ಕಲಿಯೋಕ್ಕಂತ ಬಂದವರಲ್ಲ ಅವರು, ರೋಗಿಗಳಾಗಿ ಬಂದವರು.
ನೋಡಿ,
ಅಲ್ಲಿ ಪೇಷಂಟ್ಗಳಾಗಿ ಬಂದು ಕಾಯಿಲೆಗಳು ವಾಸಿ ಮಾಡಿಕೊಂಡು ಆನಂತರ ನೇಚರ್ ಕ್ಯೂರ್ ಬಗ್ಗೆ ಅವರಿಗೆ ಒಲವು ಮೂಡಿ ನೇಚರ್ ಕ್ಯೂರ್ ಅಭ್ಯಾಸ ಮಾಡಿ ನೇಚರ್ ಕ್ಯೂರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದರು. ನೂರಾರು ಜನ ಡಾಕ್ಟರ್ಸ್ ಆಗ್ಬಿಟ್ಟಿದ್ದರು ತಮಿಳ್ನಾಡಲ್ಲಿ. ಯಾಕೆಂದರೆ ಆಶ್ರಮ ಅಷ್ಟು ಟ್ರೆಡಿಷನಲ್, ಈಗಲೂ ಇದೆ ಆಶ್ರಮ ಅದು. ಯೂನಿವರ್ಸಲ್ ಗುಡ್ ಲೈಫ್ ಆಶ್ರಮ ಅಂತಾರೆ. ಅಲ್ಲಿ ಡಾಕ್ಟರ್ ಪಾಂಡುರಂಗನ್ ಅಂತ ಅಲ್ಲಿಂದ ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳದ ಉಜಿರೆಯಲ್ಲಿ S D M naturopathy centre ಕಾಲೇಜಲ್ಲಿ ಬಿ ಎನ್ ವೈ ಎಸ್ ಮಾಡಿ ಅಲ್ಲಿ ಹೋಗಿ ಡಾಕ್ಟ್ರು ಅವರು ಅವರೇ ರನ್ ಮಾಡ್ತಾ ಇದ್ದಾರೆ.
ಹ್ಞೂ
ಅವ್ರ ಫೌಂಡರ್ ಇಲ್ಲ, ಡಾಕ್ಟರ್ ರಾಮಕೃಷ್ಣಯ್ಯನವರಿಲ್ಲ, ಅವ್ರ ಮಗ ಇವರು ಡಾಕ್ಟರ್ ಪಾಂಡುರಂಗನ್ ಅಂತ ನಡೆಸ್ತಾ ಇದ್ದಾರೆ.
ಹ್ಞೂ
ಸೊ ಆಶ್ರಮಕ್ಕೆ ಕಾಯಿಲೆಗಳಿಟ್ಕೊಂಡು ಬಂದವರು ನೇಚರ್ ಕ್ಯೂರ್ ಡಾಕ್ಟ್ರುಗಳಾಗಿ, ಆ ಪೈಕಿ ಒಬ್ಬರು ಎ ವಿ ಜಿ ರೆಡ್ಡಿ ಅಂತ ಒಬ್ಬರು ಚೆನ್ನೈಯಲ್ಲಿದ್ದರು.
ಹ್ಞೂ
ಅವರು ಆಶ್ರಮದ ಬಗ್ಗೆ ಒಂದು ಪುಸ್ತಕ ಬರೆದಿದ್ದರು ತಮಿಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಪುಸ್ತಕನ ಬೆಂಗಳೂರಲ್ಲೊಬ್ಬರು ಮಹಾತ್ಮರು ಸಿ ಟಿ ಮಣಿಯನ್ ಅಂತ ಅವರು ಆಸ್ಪ ಅಲ್ಲಿಗೆ ಹೋದವರು. ಆ ಪುಸ್ತಕ ಅವ್ರಿಗೆ ಸಿಕ್ಕಿ ಅದನ್ನು ಕನ್ನಡಕ್ಕೆ ಭಾಷಾಂತರ ಮಾಡಿಸಿದ್ರು, ಸತ್ವಭರಿತ ಆಹಾರಗಳು ಅಂತ. ಆ ಪುಸ್ತಕ ನನಗೆ ಸಿಕ್ತು. ಹೀಗಾಗಿ ನನಗೆ ಒಂದು ದಾರಿ ತೋರ್ತು. ಹೀಗಾಗಿ ಆ ಥರ ಹತ್ತಾರು ಜನ ಡಾಕ್ಟರ್ಸು ಅಲ್ಲಿ ಕಲಿತು ಕಾಯಿಲೆಗಳು ವಾಸಿ ಮಾಡಿಕೊಂಡು ಕಲಿತು ನೇಚರ್ ಕ್ಯೂರ್ ಡಾಕ್ಟ್ರುಗಳು ಹೋದರು. ಅಲ್ಲೊಂದು ಮೀಟಿಂಗ್ಗೆ ಅಂತ ಬಂದಿದ್ದರು.
ಹ್ಞೂ
ಅಲ್ಲಿ ನನಗೆ ಡಾಕ್ಟರ್ ಹರಿಶಂಕರ್ ಅಂತ ಪರಿಚಯ ಆದರು. ಅವ್ರ ಹತ್ರ ನಾನು ಹೀಗೆ ಮಾತಾಡ್ತಾ ಮಾತಾಡ್ತಾ ನನಗೆ ಎಮೋಷನ್ಸ್ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಯಾಕೆ ಸಿಕ್ಕಾಕೊಂಡಿದ್ನಲ್ಲ ನಾನು.
ಹೌದಪ್ಪ, ಅದರಲ್ಲೂ ತಾಯಿಯವರು.
ಹ್ಞೂ ಹೀಗಾಗಿ ಹರಿಶಂಕರ್ ಅವ್ರ ಹತ್ರ ಈ ಥರ ಆಗಿದೆ ಸರ್ ನನ್ನ ಪರಿಸ್ಥಿತಿ ಅಂದೆ. ಎಲ್ಲ ಡೀಟೈಲಾಗಿ ಪಾಪ ಏನು ಅನಿಸ್ತು ಅವ್ರಿಗೆ ಡೀಟೈಲಾಗಿ ಕೇಳಿದ್ರು.
ಹ್ಞೂ ಹ್ಞೂ
ಯಾಕೆಂದರೆ ಅವರು ಹಾಲ್ಟ್ ಮಾಡಿದ್ರಲ್ಲಿ, ನೀವು ಇಲ್ಲಿ ಬಂದು ತಪ್ಪು ಮಾಡಿದ್ರಿ ಅಂತಂದರು. ನನಗೆ ಅರ್ಥ ಆಗಲಿಲ್ಲ, ಏನು ಯಾಕೆ ಈ ಥರ ಹೇಳ್ತೀರಾ ಸರ್ ಅಂತ. ಏನಿಲ್ಲ, ನೀವೇ ನಿಮ್ಗೆ ಗೊತ್ತಿಲ್ಲದೇ ನೀವು ತರಕಾರಿಗಳು ತಿಂದು ವಾಸಿ ಮಾಡ್ಕೊಂಡಿದ್ದೀರಾ, ಇನ್ನು ಮತ್ತೆ ತೆಂಗಿನಕಾಯಿ ಬಾಳೆಹಣ್ಣು ತಿನ್ನೋದಕ್ಕೆ ಯಾಕೆ ಬಂದ್ರಿ, ನೀವೆರಡು ಊಟ ಮಾಡಬೇಕಾಗಿತ್ತು. ನೋಡಿ, ನನಗೆ ಗೊತ್ತಾಗಲಿಲ್ಲ ಮೊದಲು. ಅಂದರೆ ನಾನು ಎರಡು ಹೊತ್ತು ಊಟ ಮಾಡಿ ಮೂರು ಹೊತ್ತು ಊಟ ಮಾಡಿ ಎಲ್ಲಿ ನನ್ನ ಕಾಯಿಲೆಗಳು ವಾಸಿ ಬರುತ್ತೋ ಅಂತ ನಾನು ಭಯ ಪಟ್ಕೊಂಡಲ್ಲ. ಅದಕ್ಕೆ ಸಿಂಪಲ್ ಟಿಪ್ಪಲ್ಲಿ ಅವ್ರು ಪರಿಹಾರ ಮಾಡಿದ್ರು. ನೀವು ಎರಡು ಹೊತ್ತು ಊಟ ಮಾಡಿಕೊಂಡು ಒಂದೊತ್ತು ಹಣ್ಣು ತೊಗೊಂಡಿದ್ದಿದ್ರೆ ನೀವು ಯಾವ ಕಾಯಿಲೆಗಳು ಬರ್ತಾ ಇರಲಿಲ್ಲ. ಸ್ವಲ್ಪ ಉಪ್ಪು ಕಡಿಮೆ ಮಾಡಿ, ಸ್ವಲ್ಪ ಒಂಚೂರು ಎಣ್ಣೆ ಕಡಿಮೆ ಮಾಡ್ಕೊಳ್ಳಿ, ರುಚಿ ಇಟ್ಕೊಳ್ಳಿ, ಎರಡು ಹೊತ್ತು ರುಚಿ ಊಟ ಇರಲಿ, ಇನ್ನೊಂದು ಹೊತ್ತು ಹಣ್ಣು ಇರಲಿ, ಚೆನ್ನಾಗಿ ಯೋಗ, ವಾಕಿಂಗು, ಸನ್ಲೈಟ್ ಎಲ್ಲ ತೊಗೊಂಡಿದ್ರೆ ನಿಮ್ಗೆ ಯಾವ ಕಾಯಿಲೆಗಳು ರಿವರ್ಸ್ ಆಗಲ್ಲ ಅದು. ಸೊ ಧೈರ್ಯ ಹೇಳಿದ್ರು, ನೀವೆರಡು ಹೊತ್ತು ಊಟ ಮಾಡೋಗಿ ಅಂತಂದರು.
ಹ್ಞೂ
ಸೊ ಬಟ್ ಅವ್ರು ಇನ್ನೊಂದು ಗೈಡೆನ್ಸ್ ಕೊಟ್ಟರು, ಎರಡು ತಿಂಗಳಾಗಿದೆ ನೀವು ಬೇಯಿಸಿರೋ ಆಹಾರ ಖಾರ ಉಪ್ಪು ಬಿಟ್ಟು, ಈಗ ಏಕಾಏಕಿ ನೀವು ಖಾರ ಉಪ್ಪು ಬಿಟ್ಬಿಟ್ರೆ ನಿಮ್ಗೆ ಇಮಿಡಿಯೇಟ್ಲಿ ಗ್ಯಾಸ್ಟ್ರಿಕ್ ಕಂಡೀಷನ್ಸು ತೊಂದರೆ ಆಗುತ್ತೆ, ತುಂಬ ಸೀರಿಯಸ್ ಕಂಡೀಷನ್ಸ್ ಆಗ್ಬೋದು.
ನಿಧಾನ. ಹ್ಞೂ
ನೀವು ತುಂಬ ಗ್ರ್ಯಾಜುವಲ್ ಆಗಿ ಟರ್ನ್ ಓವರ್ ಆಗಬೇಕು, ನಿಮ್ಮ ಹಳೆ ಸಿಸ್ಟಮ್ ಬರಬೇಕು.
ಹೇಗೆ ನೀವೇ ಗೈಡ್ ಮಾಡಿ ಸರ್ ಅಂತಂತೆ. ಸೊ ನಂದೊಂದು ನೇಚರ್ ಕ್ಯೂರ್ ಹಾಸ್ಪಿಟ್ಲ್ ಇದೆ ಮಧುರೈ, ಅಲ್ಲಿ ಬಂದುಬಿಡಿ, ನೀವು ಒಂದು ಹದಿನೈದು ದಿನ ನಿಮ್ಮ ಚೇಂಜ್ ಓವರ್ ಮಾಡಿ ಕಳಿಸ್ತೀವಿ ಅಂತಂದರು. ಸೊ ಅವ್ರ ಜೊತೆ ಇಲ್ಲ ಹದಿನೈದು ದಿನಕ್ಕೆ ಕ್ಲೋಸ್ ಮಾಡಿದೆ, ಅವ್ರ ಜೊತೆ ಮಧುರೈಗೆ ಹೋದೆ. ಅವ್ರದ್ದೊಂದು ನೇಚರ್ ಕ್ಯೂರ್ ಹಾಸ್ಪಿಟ್ಲು, ದಿನಕ್ಕೆ ಎರಡು ಹೊತ್ತು ಊಟ ಕೊಡೋಕ್ಕೆ ಶುರು ಮಾಡಿದ್ರು. ಒಂದು ಮೂರು ದಿನ ಖಾರ ಇಲ್ಲದೆ ಇರೋ ಊಟ ಕೊಟ್ಟರು. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಖಾರ ಬೆರೆಸಿ ಎರಡು ಹೊತ್ತು ಸಿಂಪಲ್ ಊಟ, ರುಚಿನೂ ಬೇಕು ಆರೋಗ್ಯನೂ ಬೇಕು ಅಂತ ಹೇಳ್ಕೊಟ್ರು. ಸೊ ಒಂದೊತ್ತು ಹಣ್ಣು, ಎರಡು ಹೊತ್ತು ಊಟ, ಯೋಗ, ಮೆಡಿಟೇಷನ್ನು, ವಾಕಿಂಗು ಕಂಪ್ಲೀಟಾಗಿ ಹದಿನೈದು ದಿನದಲ್ಲಿ ನಾನು ಒಂದೆರಡು ಕೆ ಜಿ ವಾಪಸ್ ತಂದರು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಬೇಯಿಸಿರೋ ಆಹಾರಕ್ಕೆ ವಾಪಸ್ ತಂದರು.
ವಾಪಸ್
ಇಲ್ಲಿ ನಮ್ಮ ತಾಯಿಗೆ ಸುಳ್ಳು ಹೇಳ್ಬಿಟ್ಟು ಹೋಗಿದ್ದೆ ನಾನು ಬೇಯಿಸಿರೋ ತಿಂತೀನಿ ಅಂತ ಅಲ್ಲಿ. ಸೊ ನಾನಿಲ್ಲಿ ಸುಳ್ಳು ಹೇಳಿದರು, ನಮ್ಮ ತಾಯಿ ಕೊಟ್ಟು ನಾನು ಭಾಷೆ ಕೊಟ್ಟಿದ್ದಲ್ಲಿ ಈಡೇರ್ತು.
ಈಡೇರ್ತು.
ಸೊ ಅಲ್ಲಿ ಫಸ್ಟು ನಾನು ಸೂಪಿಗೆ ಬಾಯಿಗೆ ಇಡ್ತಾ ಇದ್ದಂಗೆ ಟ್ರಂಕಾಲ್ ಬುಕ್ ಮಾಡಿದೆ ಅಲ್ಲಿ ನಮ್ಮ ತಾಯಿಗೆ, ಈ ಥರ ಬೇಯಿಸಿರೋ ತಿನ್ನೋಕ್ಕೆ ಶುರು ಮಾಡಿದ್ದೀನಿ ಅಂತ.
ಹಾಂ ಹಾಂ
ನಮ್ಮ ತಾಯಿಗೆ ಎಷ್ಟು ಬ್ರಹ್ಮಾನಂದ ಆಯಿತು ಅಂತಂದರೆ, ನೀನು ಎಷ್ಟು ಕೆ ಜಿ ಆದರೂ ಇರು, ಬೇಯಿಸಿರೋ ತಿಂತೀಯಲ್ಲ ನನಗಷ್ಟೇ ಸಾಕು ಅಂದರು ಅವರು. ಅವ್ರ ಭಯಕ್ಕೆ ಒಂದು ಕಾರಣ ಇತ್ತು, ಆಮೇಲೆ ಗೊತ್ತಾಯ್ತು ಯಾಕೆ ನಮ್ಮ ತಾಯಿ ಅಷ್ಟು ಭಯಪಟ್ಟರು.
ಹ್ಞೂ
ಹೀಗೆ ನಮ್ಮ ತಾತ ಅವ್ರ ಮನೆಯಲ್ಲಿ, ನಮ್ಮ ರಿಲೇಟಿವ್ ನಮ್ಮ ತಾತ ಅವ್ರ ಮನೆಯಲ್ಲಿ ಒಬ್ಬರು ಎಲ್ಲ ಆಹಾರ ಬಿಟ್ಟು ಸಂಸಾರ ಬಿಟ್ಟು ಹಣ್ಣು ಕಾಯಿಗಳು ತಿಂದ್ಕೊಂಡು ಹಣ್ಣುಗಳು ತಿಂದ್ಕೊಂಡು ಮನೆ ಬಿಟ್ಟು ಮಠ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು.
ಓ, ಇವನು ಹೆಂಡತಿ ಬಿಟ್ಟು ಸಂಸಾರ ಬಿಟ್ಟು ಹೊರಟೋಗ್ಬಿಡ್ತಾನೆ ಅಂತ ಹಾಂ,
ಅವ್ರಿಗೆ ಆ ಭಯ, ಅವ್ರಿಗೆ ಎಲ್ಲೋ ಅದಕ್ಕೆ ಅವ್ರಿಗೆ
ಇದ್ರ ತಯಾರಿ ನಡೀತಾ ಇದೆ ಇಲ್ಲಿ ಇರೋ ಅಂತ
ನಡೀತಾ ಇದೆ, ಎಲ್ಲೋ ಅವ್ರ ಗುಣಗಳು ಬಂದ್ಬಿಟ್ಟಿದೆ ಇವನಿಗೆ. ಆಮೇಲೆ ಹೇಳಿದ್ರು ನಾನು ಇಲ್ಲಿಂದ ಅಲ್ಲಿಂದ ಆಶ್ರಮದಿಂದ ಬಂದಮೇಲೆ ಸೊ ಹೇಗೋ ಎರಡು ಹೊತ್ತು ಊಟಕ್ಕೆ ಬಂದೆ, ಒಂದೊತ್ತು ಹಣ್ಣುಗಳಿಗೆ ಬಂದೆ, ದಿನಕ್ಕೊಂದು ಹತ್ತು ಕಿಲೋಮೀಟ್ರ್ ವಾಕಿಂಗ್ ಬಂತೆ, ಯಾವ ಸಮಸ್ಯೆಗಳು ಮತ್ತೆ ವಾಪಸ್ ಬರಲಿಲ್ಲ. ಇದು ಸೊ ನನ್ನ ಪರಿವರ್ತನೆಗೆ ಒಂದು ದಾರಿ ಆಯಿತು.
ಸರ್ ಆಮೇಲೆ ಮನೆ ಬಂದ್ರ?
ಸೊ ನೈಂಟಿ ಫೋರ್ ಬಿಗಿನಿಂಗಲ್ಲಿ ಈ ಸ್ಟೇಜ್ ಆಯಿತು.
ಹಾಂ
ಅಂದರೆ ಒಂದು ಹಂತ ಬಂತು, ನನ್ನ ಎಲ್ಲ ಸಮಸ್ಯೆಗಳು ಆರೋಗ್ಯ ಸಮಸ್ಯೆಗಳು ಪರಿಹಾರ ಆಯಿತು.
ಹಾಂ
ತೊಂಬತ್ತೈದರಲ್ಲಿ ಏನಾಯಿತು, ದಾವಣಗೆರೆಯಿಂದ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗಿ ಬಂದೆ.
ಟ್ರಾನ್ಸ್ಫರ್ ಆಯ್ತು. ಹ್ಞೂ
ಸೊ ಬೆಂಗಳೂರಿಗೆ ಜಯನಗರಕ್ಕೆ ಬಂದೆ. ಸೊ ಜೆ ಪಿ ನಗರದಲ್ಲೂ ಊಟ ಎರಡು ಹೊತ್ತು ಊಟ ಮಾಡ್ತಾಯಿದ್ದೆ.
ಊಟ ಅಂದರೆ ಸಹಜವಾದ ಊಟ ಮಾಡ್ತಿದ್ರಾ? ಹಾಂ
ಆ ಎರಡು ಹೊತ್ತಲ್ಲಿ ಉಪ್ಪು, ಎಣ್ಣೆ, ಖಾರ ಎಲ್ಲ ನಾರ್ಮಲ್ ಆಗಿರ್ತಾಯಿತ್ತು, ಅತಿಯಾಗಿ ಯಾವುದೂ ಇರ್ತಾ ಇರಲಿಲ್ಲ.
ಹಾಂ ಒಂದು ಇದರಲ್ಲಿ
ಸೊ ಸಾಮಾನ್ಯವಾಗಿ ಇರ್ತಾಯಿತ್ತು. ಒಂದೊತ್ತು ಹಣ್ಣು ತೊಗೊಳ್ತಾ ಇದ್ದೆ. ಸೊ ಎರಡು ಹೊತ್ತು ಊಟ ಮಾಡ್ತಾಯಿದ್ದೆ. ದಿನಕ್ಕೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ವಾಕ್ ಮಾಡೋಷ್ಟ್ರ ಮಟ್ಟಿಗೆ.
ಎರಡು ಹೊತ್ತು ಊಟ ಅಂದರೆ ಹೇಗೆ?
ಬೆಳಗ್ಗೆ ಒಂದು ಊಟ, ಸಾಯಂಕಾಲ ಒಂದು ಊಟ, ತಿಂಡಿ ಅಂತಿಲ್ಲ.
ಬೆಳಗ್ಗೆ ತಿಂಡಿ ಅಂತಿಲ್ಲ? ಹಾಂ,
ಇಲ್ಲ ಭಾಳಷ್ಟು ಸಮಯದಲ್ಲಿ ಬೆಳಗ್ಗೆ ಹಣ್ಣು ತಿಂದು ಮಧ್ಯಾಹ್ನ ಊಟ ಮಾಡ್ತಾಯಿದ್ದೆ.
ಮಧ್ಯಾಹ್ನ ಸಂಜೆ. ಹ್ಞೂ
ಹೇಗೆ ನಮ್ಗೆ ಅನುಕೂಲ ಆದರೆ ಹಾಗೆ ನಮ್ಮ ಅನುಕೂಲಗಳಿಗೆ ತಕ್ಕಂತೆ ಬದಲಾವಣೆ ಮಾಡ್ಕೋಬೋದು.
ಹಾಗೆ. ಹ್ಞೂ ಹ್ಞೂ
ಸೊ ಇದಕ್ಕೇನು ಹೇಳ್ತಾರೆ ಅಂದರೆ ಬೇಸಿಕ್ ಟೂ ಮೀಲ್ ಪ್ಯಾಟ್ರನ್ ಅಂತಾರೆ.
ಹಾಂ
ಬೇಸಿಕ್ ಟೂ ಮೀಲ್ ಪ್ಯಾಟ್ರನ್ ಅಂತಂದರೆ ದಿನದಲ್ಲಿ ಒಂದು ಎರಡು ಹೊತ್ತು ಊಟ ಮಾಡೋದು, ಒಂದೊತ್ತು ಹಣ್ಣು ತೊಗೊಳ್ಳೋದು. ಸಪೋಸ್ ನಿಮ್ಗೆ ಹಣ್ಣು ಬೇಡ ಅಂತ ಅನ್ಸಿದ್ರೆ ನೀವು ಸಲಾಡ್ ತೊಗೋಬೋದು.
ಹಾಂ
ಇಲ್ಲ ಸಲಾಡ್ ಸಾಕಾಗಲ್ಲ ಅಂದರೆ ಒಂದು ಗಂಜಿ ಇಟ್ಕೋಬೋದು ಜೊತೆಗೆ ಅದರಲ್ಲಿ. ಇಲ್ಲ ಅದು ಬೇಡ, ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿರಲಿ ಅಂದರೆ ಒಂದು ಸೂಪ್ ರೀತಿ ಮಾಡ್ಕೋಬೋದು.
ಹಾಂ,
ಹೀಗೆ ನೀವು ಎರಡು ಊಟಗಳ ಜೊತೆಗೆ ಒಂದು ಬದಲಾವಣೆ ಮಾಡ್ಕೊಳ್ಳೋದಾದರೆ ಆ ಬದಲಾವಣೆ ಮಾಡೋ ನಿಮ್ಮ ಊಟವನ್ನು ನೀವು ಬೆಳಗ್ಗೆ ಆದರೂ ಹಣ್ಣು ಅಥವಾ ತರಕಾರಿ ಇಟ್ಕೊಳ್ಳಿ, ಮಧ್ಯಾಹ್ನ ಆದರೂ ಇಟ್ಕೊಳ್ಳಿ, ಸಾಯಂಕಾಲ ಆದರೂ ನಿಮ್ಮ ಅನುಕೂಲಗಳು, ನಿಮ್ಮ ಕೆಲಸದ ಪರಿಸ್ಥಿತಿಗಳು ನೋಡಿಕೊಂಡು ಮಾಡ್ಬೋದು.
ಒಂದನ್ನು ಹೀಗೆ ಬದಲಾವಣೆ ಮಾಡ್ಕೋ ಮಾಡ್ಬೋದು,
ಬೆಳಗ್ಗೆ ಟಿಫನ್ ಮಾಡಿ, ಮಧ್ಯಾಹ್ನ ಊಟ ಮಾಡಿ, ಸಂಜೆಗಾದರೂ ಹಣ್ಣು ಇಟ್ಕೊಳ್ಳಿ, ಅಥವಾ ಬೆಳಗ್ಗೆ ಹಣ್ಣು ತಿಂದು ಮಧ್ಯಾಹ್ನ ರಾತ್ರಿ ಊಟ ಮಾಡ್ಕೊಳ್ಳಿ, ಅಥವಾ ಬೆಳಗ್ಗೆ ರಾತ್ರಿ ಊಟ ಮಾಡ್ಕೊಂಡು ಮಧ್ಯಾಹ್ನ ಆದರೂ ಬೇಡಿ.
ಹಾಗೆ ಮಾಡ್ಬೋದು. ಈ ದೋಸೆ ಪೀಸೆ ಅದೆಲ್ಲ ಬೇಡ ಅಂತ.
ಆ ಎರಡು ಊಟಗಳ ಮಧ್ಯೆ ಏನನ್ನು ತಗೋಬೇಡಿ, ಅದು ಏನನ್ನು ನೀರು ಬಿಟ್ಟು ಏನನ್ನು ತಗೋಬೇಡಿ.
ಹಾಂ, ಎರಡು ಊಟದ ಮಧ್ಯೆ ಏನೋ ತಗೋಬೋದು.
ಅದು ಮೇಜರ್ ಚಿಕಿತ್ಸೆ, ಅದು ಅದು ಜೀವನ ಶೈಲಿಯ ಬಹಳ ಪ್ರಮುಖವಾದ ಅಂಶ.
ಹಾಂ, ಕರೆಕ್ಟ್. ಬೆಳಗ್ಗೆ ಅಂದರೆ ಎಷ್ಟು ಗಂಟೆ ಮಾಡ್ತಿದ್ರಿ?
ಬೆಳಗ್ಗೆ ಒಂದು ಒಂಬತ್ತು ಗಂಟೆ, ಒಂಬತ್ತುವರೆಗೆ, ಸಂಜೆ ಆದರೆ ಒಂದು ಏಳು, ಏಳುವರೆಗೆ, ಸೊ ಮಧ್ಯಾಹ್ನ.
ಹಾಂ, ಸಂಜೆ? ಹಾಂ,
ಸೊ ಹೀಗಾಗಿ ಸಾಯಂಕಾಲ ಎಷ್ಟು ಬೇಗ ಊಟ ಮಾಡಿದ್ರೆ ಒಂದೂವರೆ ಒಂದೂವರೆ Office lunch time.
ಮಧ್ಯಾಹ್ನ ಒಂದು ಗಂಟೆ, ಒಂದೂವರೆ ಗಂಟೆ.
So ಈ ಥರ ಸೆಟ್ ಆಯಿತು. ದಿನಕ್ಕೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ವಾಕ್ ಮಾಡ್ತಾಯಿದ್ದೆ. ಮತ್ತು ಬಿ ಪಿನೂ ಏನೂ ಜಾಸ್ತಿ ಆಗಲಿಲ್ಲ, ವೀಸಿಂಗು ಜಾಸ್ತಿ ಆಗಲಿಲ್ಲ, ಮಾತ್ರೆ ಎಂಟ್ರಿನೇ ಆಗಲಿಲ್ವಲ್ಲ, ಮೊದಲಿಂದನೇ ಮಾತ್ರೆಗೆ ಎಂಟ್ರಿ ಆಗಿರಲಿಲ್ಲ.
ಮಾತ್ರೆ ಇಲ್ಲ, ನೀವು ಮೊದಲಿಂದ ಮಾತ್ರೆ ಬಿಟ್ಟವರು. ಹಾಂ,
ಹೀಗಾಗಿ ವಿತೌಟ್ ಫರ್ದರ್ ಟ್ರೀಟ್ಮೆಂಟ್ಸು ಸಂಪೂರ್ಣ ಸರಿ ಹೋಗ್ಬಿಡ್ತು. ಸೊ ಬೆಂಗಳೂರಿಗೆ ಬಂದಮೇಲೆ ಕೆಲವು ಅನಾನುಕೂಲಗಳು ಶುರುವಾಯಿತು.
ಹ್ಞೂ,
ಸೊ ಬೆಳಗ್ಗೆ ನಮ್ಮ ಆಫೀಸ್ಗೆ ಹೊರಟ್ಬಿಡ್ತಾ ಇದ್ದೆ. ಬಟ್ ವಾರದಲ್ಲಿ ಒಂದು ದಿನ ಎರಡು ದಿನ ಏನಾಗ್ತಾಯಿತ್ತು, ಎಮ್ ಎಸ್ ಬಿಲ್ಡಿಂಗಲ್ಲಿ ವಿಧಾನಸೌಧ ಕಡೆ ಏನೋ ಮೀಟಿಂಗ್ ಇತ್ತು ಅಂದರೆ ಮಧ್ಯಾಹ್ನ ಊಟಕ್ಕೆ ಹೋಗೋಕ್ಕೆ ಆಗ್ತಾಯಿರಲಿಲ್ಲ.
ಹಾಂ,
ಸೊ ಆಗೆಲ್ಲ ಬೆಳಗ್ಗೆ ಹಣ್ಣು ತಿಂತಾಯಿದ್ದೆ, ಮಧ್ಯಾಹ್ನ ಮನೆಗೆ ಹತ್ರದಲ್ಲಿ ಮನೆ ಮಾಡ್ಕೊಂಡಿದ್ದೆ ಜಯನಗರದಲ್ಲಿ. ಹೀಗೆ ಮಧ್ಯಾಹ್ನ ಫ್ರೆಶ್ ಆಗಿ ಮನೆಗೆ ಊಟಕ್ಕೆ ಹೋಗ್ಬಿಡ್ತಾ ಇದ್ದೆ. ಬಟ್ ಹೊರಗಡೆ ನಾನೇನಾದರೂ ಮೀಟಿಂಗ್ಸ್ ಅಂತ ಬಂದರೆ ಮಧ್ಯಾಹ್ನಕ್ಕೆ ಮನೆಗೆ ಹೋಗೋಕ್ಕೆ ಆಗ್ತಾಯಿಲ್ಲ.
ಆಗ್ತಿರ್ಲಿಲ್ಲ.
ಸೊ ಆ ಟೈಮಲ್ಲಿ ಹೋಟ್ಲಿಗೆ ಹೋಗಬೇಕಾಗಿತ್ತು.
ಹ್ಞೂ, ಅವಾಗೇನು ಮಾಡಿದ್ರಿ?
ಹೋಟ್ಲಿಗೆ ಹೋದರೆ ಅಲ್ಲೂ ದಾರಿ ಹುಡ್ಕೊಂಡೆ.
ಹಾಂ,
ಸೊ ಏನಂತ ಒಂದು ಸಲಾಡ್ ಆರ್ಡ್ರ್ ಮಾಡೋದು. ಹಸಿ ತರಕಾರಿಗಳು ತಿಂದ ಅಭ್ಯಾಸ ಇತ್ತಲ್ಲ, full plate salad, green salad, carrot, beetroot, ಈರುಳ್ಳಿ ಎಲ್ಲ ತರಕಾರಿಗಳು ಇರುತ್ತಲ್ಲ, ಜೊತೆಗೆ ಒಂದು ರೊಟ್ಟಿ ಆರ್ಡ್ರ್ ಮಾಡ್ತಾಯಿದ್ದೆ.
ಹೌದು. ಹ್ಞೂ,
ಯಾವುದೋ ಗೋಧಿ ರೊಟ್ಟಿ. ಆ ಗೋಧಿ ರೊಟ್ಟಿನ ಒಂದು ಚೂರು ಗೋಧಿ ರೊಟ್ಟಿ, ಒಂದು ಪೀಸ್ ತರಕಾರಿ, ಎರಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೆ.
ಮತ್ತೆ ನಿಧಾನ,
ನಿಧಾನ. ಹಸಿ ತರಕಾರಿ ತಿಂದಿರೋನಿಗೆ ಒಂದು ರೊಟ್ಟಿ ಜೊತೆ ಹಸಿ ತರಕಾರಿ ತಿನ್ನೋದೇನು ಕಷ್ಟ, ಏನು ಸಂಗತಿ ಅಲ್ಲ.
ಅದೇನು ದೊಡ್ಡ ಸಂಗತಿ ಅಲ್ಲ.
ಖುಷಿಯಾಗಿ ತಿಂತಾಯಿದ್ದೆ, ಆರಾಮಾಗಿ ತಿಂತಾಯಿದ್ದೆ, ರುಚಿಯಾಗಿ ತಿಂತಾಯಿದ್ದೆ. ಈ ಆಹಾರಗಳು ಅಗದು ತಿಂದಾಗ ನೀವು ಬರೀ ಚಪಾತಿ ತಿಂದರೂ ರುಚಿ ಇರುತ್ತೆ, ಬರೀ ರೊಟ್ಟಿ ತಿಂದರೂ ಇರುತ್ತೆ, ಬರೀ ಮುದ್ದೆ ತಿಂದರೂ ಇರುತ್ತೆ. ಏನೇ ತಿನ್ನಲಿ ಆ ರುಚಿ ಸಿಗೋದು, ನ್ಯಾಚುರಲ್ ಟೇಸ್ಟ್ ಸಿಗೋದು ನಾವು ಆಹಾರವನ್ನು ಅಗದಾಗ.
ಕರೆಕ್ಟ್.
ಅಗಿದೇ ಇದ್ದಾಗ ಏನಾಗುತ್ತೆ ಅಂತಂದರೆ ಆ ನೈಸರ್ಗಿಕ ಆಹಾರಗಳಲ್ಲಿರುವಂಥದ್ದು, ರಾಗಿನಲ್ಲಿರೋದು, ಜೋಳದಲ್ಲಿರೋದು, ಗೋಧಿಯಲ್ಲಿರೋದು ನೈಸರ್ಗಿಕ ರುಚಿಗಳನ್ನು ಹೀರ್ಕೊಳ್ಳೋಕ್ಕೆ ನಮ್ಮ ರುಚಿ ಗ್ರಂಥಿಗಳಿಗೆ ಸಮಯಾವಕಾಶ
ಇರೋದಿಲ್ಲ, ಸಾಧ್ಯತೆ ಇಲ್ಲ.
ಇರೋ ಇಲ್ಲದೇ ಇರೋದ್ರಿಂದ ಆ ರುಚಿಗಳನ್ನು ಎಣ್ಣೆ ಉಪ್ಪು ಬೆರೆಸಿ, ಬಣ್ಣಗಳು ರುಚಿಗಳು ಬೆರೆಸಿ, ಪ್ರಿಸರ್ವೇಟಿವ್ಸ್ ಬೆಳೆಸಿ ಅಲ್ಲಿ ಯೂಸ್ ಮಾಡ್ತಾ ಇದ್ದಾರೆ.
ಹೌದು ಹೌದು. ಮತ್ತು ಈಗಂತೂ ಊಟದ ಬಗ್ಗೆ ಕೇಂದ್ರೀಕರಿಸಿರುವ ಬುದ್ಧಿಯೂ ಇಲ್ಲಲ್ಲ. ಮೊಬೈಲು ಅದು ಇದು ಕಂಪ್ಯೂಟ್ರು ಏನೇನೋ ಎದುರುಗಡೆ ಇಟ್ಕೊಳ್ಳೋದು, ಹಿಂಗೆ ತಿಂತಾ ಇರೋದು.
ಇಲ್ಲ, ಹೌದು ಹೌದು. ತಿಂತಾ ಇರೋವಾಗ ಯಾವಾಗ ನಾವು ಆಹಾರ ಅಗಿಯಲ್ವೋ ಆ ರುಚಿಗಳು ನಮಗೆ ಸಿಗಲ್ಲ. ಆ ರುಚಿಗಳನ್ನ ಎಣ್ಣೆ ಉಪ್ಪು ಬೆರೆಸಿ ನಾವು ತಿಂದಾಗ ಬಾಯಿಗೆ ಇಟ್ಟ ತಕ್ಷಣ ರುಚಿ ಸಿಕ್ಬಿಡುತ್ತಲ್ಲ, ಅಗಿಬೇಕಾಗಿಲ್ಲ, ನುಂಗ್ತಾ ಹೋಗೋದು.
ಹೌದು ಹೌದು.
ಹೀಗಾಗಿ ಯಾರು ನಿಧಾನಕ್ಕೆ ತಿಂತಾರೆ ಅವರು ಎಣ್ಣೆ ಉಪ್ಪು ಕಡಿಮೆ ಮಾಡಿಕೊಂಡು ರುಚಿಯನ್ನು ಪಡಿಬೋದು. ಹಾಗಂತ ಎಣ್ಣೆ ಉಪ್ಪು ಬೇಡ ಅಂತ ಹೇಳ್ತಾ ಇಲ್ಲ, ಬೇಕು ಬೇಕು.
ಸ್ವಲ್ಪ ಸ್ವಲ್ಪ.
ಸೊ ಹೀಗಾಗಿ ಅಲ್ಲಿ ಯಾವಾಗ ನಾನು ತರಕಾರಿ ಜೊತೆಗೆ ರೊಟ್ಟಿನ ಅಗದು ಅಗದು ತಿಂತಾ ಇದ್ದೆ, ನಾನು ರುಚಿನೇ ಇರ್ತಾಯಿತ್ತು, ನನಗೆ ಸಂತೋಷ ಆಗ್ತಾಯಿತ್ತು, ಖುಷಿ ಆಗ್ತಾಯಿತ್ತು. ಬಟ್ ಅಲ್ಲಿ ನನ್ನ ಜೊತೆ ಕೆಲವ್ರು ಕೊಲೀಗ್ಸ್ ಬರ್ತಾಯಿದ್ರಲ್ಲ, ಅವ್ರಿಗೆ ಅದು ಕಷ್ಟ ಆಗ್ತಾಯಿತ್ತು.
ಹಾಂ,
ಅವ್ರು ಚೆನ್ನಾಗಿ ಎಲ್ಲ ತಿಂತಾಯಿದ್ರು, ಎಲ್ಲ ಅಲ್ಲಿ ಏನೇನು ಸಿಗುತ್ತೋ ಸಹಜವಾಗಿ ಎಲ್ಲರೂ ತಿಂತಾಯಿದ್ರಲ್ಲ, ಹಿಂದೆ ನಾನು ತಿಂದವನೇ ತಾನೇ.
ಹೌದು.
ಸೊ ಆ ಥರ ಅವ್ರು ತಿಂತಾಯಿದ್ರು, ನಾನು ಮಾತ್ರ ಹಸಿ ತರಕಾರಿ ರೊಟ್ಟಿ ತಿಂತಾಯಿದ್ದೆ. ಒಂದು ಸರಿ ನೋಡಿದ್ರು, ಎರಡು ಸರಿ ನೋಡಿದ್ರು, ಇದೇನಿದು ಹಸಿ ತರಕಾರಿನಲ್ಲಿ ರೊಟ್ಟಿ ತಿಂತಾನಲ್ಲ, ಹೇಳಿದ್ರು ಇದ್ಯಾಕೆ ಅಂತ. ಇಲ್ಲ ಸರ್, ಸೆಟ್ ಮಾಡ್ಕೊಂಬಿಟ್ಟಿದ್ದೀನಿ, ಸೊ ನನಗಿದು ಆರಾಮಾಗಿದೆ. ಬಟ್ ಒಂದೆರಡು ಸರಿ ನೋಡಿ ಒಬ್ಬರು ಸೀರಿಯಸ್ ಆಗಂದರು, ಈ ಥರ ತಿನ್ನೋದಾದರೆ ನಮ್ಮ ಜೊತೆ ಯಾಕೆ ಬರಬೇಕು, ಇದನ್ನು ತಿನ್ನೋದಾದರೆ ಈ ಕೆಲಸ ಯಾಕೆ ಮಾಡಬೇಕು, ಒಂದು ಮಠ ಕಟ್ಟು ಸನ್ಯಾಸಿ ಆಗಿ ಹೋಗ್ಬಿಡು ಅಂತಂತ. ಸೊ ನನಗೆ ಸೀರಿಯಸ್ ಆಯಿತು. ಓ, ಇದು ಹೀಗೆ ಹೇಳಿದ್ರೆ ನಾಳೆ ದಿನ ನಮ್ಮ ಜೊತೆಗೆ ಬರಬೇಡಿ ಅಂದ್ಬಿಡ್ತಾರೆ, ಇದು ಸರಿ ಇರಲ್ಲ ಅಂತ ನಾನೇನು ನನ್ನ ಸ್ಟೋರಿ ಒಂದು ಹತ್ತು ನಿಮಿಷ ಹೇಳಿದೆ.
ಹಾಂ ಹಾಂ,
ಸೊ ಯಾಕೆ ನಾನು ಹಸಿ ತರಕಾರಿ ರೊಟ್ಟಿ ತಿಂತಾ ಇದ್ದೀನಿ, ನನ್ನ ಸ್ಟೋರಿ ಹೇಳ್ತಾ ಇದ್ದಂಗೆ ಅವ್ರಲ್ಲಿ ಕಣ್ಣಲ್ಲಿ ನೀರ ನಾಲ್ಕನಿ ಬಂದ್ಬಿಡ್ತು.
ಕರೆಕ್ಟ್.
ಒಬ್ಬರು ಸೀನಿಯರ್ ಇದ್ದರು ನಮ್ಮ ಕೊಲೀಗ್ ಒಬ್ಬರು. ನಾನು ಹೇಳಿದೆ, ನೋಡಿ ಸರ್, ಹಸಿ ತರಕಾರಿ ತಿಂದು ಬದುಕೋಣ ಅಂತ ತೀರ್ಮಾನ ಮಾಡಿ, ಜೀವನ ಎಲ್ಲ ಹಸಿ ತರಕಾರಿ ತಿಂದು ಬದುಕ್ಬಿಡೋಣ ಅಂತ ತೀರ್ಮಾನ ಮಾಡಿದ್ದೆ. ಆ ಒಂದು ಕ್ರಿಟಿಕಲ್ ಕಂಡೀಷನಿಂದ ನಾನು ಸರಿ ಹೋಯಿತು. ಆಮೇಲೆ ಹಣ್ಣು ಕಾಯಿಗಳು ಸ್ವಾಮಿಗಳ ಆಶ್ರಮಕ್ಕೆ ಹೋದೆ. ಅಲ್ಲೋದ್ಮೇಲೆ ತೆಂಗಿನಕಾಯಿ ಬಾಳೆಹಣ್ಣು ಸೆಟ್ ಆಗ್ಬಿಡ್ತು. ಅಲ್ಲಿಗೆ ಹೋದ್ಮೇಲೆ ಜೀವನ ಎಲ್ಲ ತೆಂಗಿನಕಾಯಿ ಬಾಳೆಹಣ್ಣು ತಿಂದು ಬದುಕ್ಬಿಡೋಣ ಅಂತ ತೀರ್ಮಾನ ಮಾಡಿದೆ. ಭಗವಂತ ನನಗೆ ಎರಡು ತೂಟ ಬಂತು, ಆಮೇಲೆ ಆರೋಗ್ಯ ಬಂತು. ಸೊ ಆರೋಗ್ಯ ಬಂತು, ಎರಡು ತೂಟ ಬಂತು, ದಿನಕ್ಕೆ ಹತ್ತಿಪ್ಪತ್ತು ಕಿಲೋಮೀಟ್ರ್ ವಾಕ್ ಮಾಡ್ತೀನಿ, ನನ್ನ ಎಲ್ಲ ಕಾಯಿಲೆಗಳು ವಾಸಿ ಆಯಿತು. ಅಪರೂಪಕ್ಕೆ ಈ ಥರ ತಿಂದರೆ ಏನು ಸರ್ ನಾನು ಕಳ್ಕೊಂಡಿದ್ದೀನಿ, ಇನ್ನೇನು ಬೇಕು ಹೇಳಿ ನನಗೆ ಅಂತಂದೆ. ಸೊ ಆ ಸ್ಟೋರಿ ಕೇಳಿ ಅವ್ರಿಗೆ ಕಣ್ಣಲ್ಲಿ ನಾಲ್ಕನಿ ನೀರು ಬಂದ್ಬಿಡ್ತು. ಯಾಕೆ ಯಾಕೆ ಸರ್ ಯಾಕೆ ಸರ್ ಅಂತಂದು. ಏನಿಲ್ಲ, ನನ್ನ ಅಳಿಯನಿಗೆ, ಅವ್ರ ಅಳಿಯನಿಗೆ ಬಾಮೈದ ಹೆಂಡತಿ ತಮ್ಮನಿಗೆ ಮಗಳು ಕೊಟ್ಟಿರೋದು.
ಹೆಂಡ್ತಿ ಹಾಂ,
ಸೊ ಅನ್ಕಂಟ್ರೋಲ್ಡ್ ಶುಗರ್ ಆಗ್ಬಿಟ್ಟು ನಾನ್ನೂರಕ್ಕೆ ಹೋಗ್ಬಿಟ್ಟಿದೆ ಶುಗರ್ ಲೆವೆಲ್ಲು, ಕಾಲುಗಳೆಲ್ಲ ಊತ ಬಂದ್ಬಿಟ್ಟಿದೆ, ಕಾಲುಗಳಲ್ಲಾಗಿರೋ ಗಾಯಗಳು ವಾಸಿ ಆಗ್ತಾಯಿಲ್ಲ, ಹೀಗಾಗಿ ಎದ್ದು ನಿಲ್ಲಕ್ಕಾಗ್ತಾ ಇಲ್ಲ, ನಡೆಯೋಕ್ಕಾಗ್ತಾ ಇಲ್ಲ. ಡಾಕ್ಟರ್ ಹತ್ರ ಎತ್ಕೊಂಡು ಹೋಗ್ತೀವಿ ಥರ್ಡ್ ಫ್ಲೋರಿಂದ, ಕಾರಲ್ಲಿ ಕೂರಿಸ್ತೀವಿ, ಡಾಕ್ಟರ್ ಹತ್ರ ಕಾರಲ್ಲಿ ಮತ್ತೆ ಎತ್ಕೊಂಡು ಹೋಗ್ತೀವಿ, ಎತ್ಕೊಂಡ್ಬರ್ತೀವಿ. ಸೊ ನೀವೇನೋ ಶುಗರ್ ಕಂಟ್ರೋಲ್ ಮಾಡ್ಕೊಳ್ಳಿಲ್ಲ ಅಂದರೆ ಅದು ಗ್ಯಾಂಗ್ರೀನ್ ಆಗುತ್ತದು, ತೊಡೆಯಲ್ಲಾಗಿರೋ ಗಾಯಗಳು ತೊಡೆವರೆಗೂ ಕತ್ತರಿಸ್ಬೇಕು ಅಂತ ಹೇಳಿದ್ದಾರೆ.
ಕತ್ತರಿಸ್ಬೇಕಾಗತ್ತೆ ಆಮೇಲೆ.
ಸೊ ನಮಗೆ ಭಯ ಆಯಿತು, ಅವನು ಹೋದರೆ ಎರಡು ಸಂಸಾರ ಹೋಗ್ಬಿಡುತ್ತೆ, ಮಗಳ ಸಂಸಾರ, ನಮ್ಮ ಸಂಸಾರ, ಏನಾದರೂ ಹೇಳಿ ಸರ್ ಅಂತ ನನ್ನ ಕೈ ಹಿಡ್ಕೊಂಡ್ಬಿಟ್ರು. ನಾನು ಎಷ್ಟು ಇನ್ಸ್ಪೈರಿಂಗ್ ಮೂಡಲ್ಲಿದ್ದೆ ಅಂದರೆ, ನಡೀರಿ ಸರ್ ನಾವು ಹೋಗೋಣ ನೋಡೋಣ ಅಂತಂದೆ.
ಹಾಂ,
ನನಗೆ ಸೀರಿಯಸ್ ಅರ್ಥ ಆಗಲಿಲ್ಲ, ಆ್ಯಕ್ಚುಯಲ್ಲ ಅರ್ಥ ಆಗಲಿಲ್ಲ.
ಅರ್ಥ ಆಗಲಿಲ್ಲ.
ಕರ್ಕೊಂಡು ಹೋದರು, ನೋಡಿದೆ ಎದ್ದು ನಿಲ್ಲಕ್ಕಾಗ್ತಾ ಇಲ್ಲ ಕೇಸು, ಕಾಲುಗಳೆಲ್ಲ ಸ್ವಲ್ಪ ಊತ ಬಂದಿದೆ, ಗಾಯಗಳು ವಾಸಿ ಆಗಿಲ್ಲ. ಸೊ ಇಲ್ಲಿ ಶುಗರ್ ಮುನ್ನೂರೈವತ್ತು ನಾನ್ನೂರು ಅಂತಾರೆ. ಸೊ ನನಗೆ ಭಯ ಆಯ್ತು. ನಾನೇನು ಡಾಕ್ಟ್ರಾ?
ಹೌದಪ್ಪ, ನಿಮ್ಮ ಮೇಲೆ ನೀವು ಪ್ರಯೋಗ ಮಾಡ್ಕೊಂಡಿದ್ದೀರಿ.
ನಾನು ಓದಿದ್ದು ಇಂಜಿನಿಯರಿಂಗು ಆಗಿದೆ ಅಷ್ಟೇ, ನನಗೆ ನನಗೆ ಅಷ್ಟೇ ಗೊತ್ತಿದ್ದಿದ್ದು. ಸೊ ನಾನೇನು ಡಾಕ್ಟ್ರು ಅಲ್ಲ, ನಾನೇನು ಮೆಡಿಕಲ್ಲು ಓದಿಲ್ಲ, ನಾನು ಓದಿರೋದು ಎಂ ಬಿ ಇಂಜಿನಿಯರಿಂಗು, ಮಾಡ್ತಾ ಇರೋದು ಒಂದು ಸರ್ಕಾರಿ ಕೆಲಸ. ಏನೋ ನನಗೆ ಭಗವಂತನ ಒಂದು ಆಶೀರ್ವಾದ, ಒಂದು ಪ್ರಕೃತಿಯ ಒಂದು ಶಕ್ತಿ.
ಹ್ಞೂ ಹ್ಞೂ
ಸೊ ನನ್ನ ಕಾಯಿಲೆ ವಾಸಿ ಆಗಿತ್ತು. ನಾನು ಯಾಕಾದರೂ ಇವ್ರಿಗೆ ನನ್ನ ಕತೆ ಹೇಳಿ ನಾನು ಸಿಕ್ಕಾಕ್ಕೊಂಡೆ ಇವ್ರ ಹತ್ರ ಅಂತ ಅನಿಸ್ಬಿಡ್ತು. ಸೊ ಏನಾದರೂ ಮಾಡಿ ಇಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ಅನಿಸ್ಬಿಡ್ತು.
ಹ್ಞೂ
ಇವ್ರಿಗೇನಾದರೂ ಸಬೂಬು ಹೇಳ್ಬಿಟ್ಟು ನಾನು ಇಲ್ಲಿಂದ ಖಾಲಿ ಮಾಡಬೇಕು ಅಂತ ಅನ್ನಿಸ್ತು. ಸೊ ನಾನು ಒಂದು ವಾರ ಟೈಮ್ ಕೊಡಿ ಅಂದೆ. ಒಂದು ವಾರ ಟೈಮ್ ಕೊಡಿ ಅಂತ ಹೋಗಿ ಮನೆಯಿಂದ ಏನೋ ಆಗ್ತಾಯಿಲ್ಲ ಸರ್, ನೀವೇನೋ ಮುಂದುವರ್ಸ್ಕೊಳ್ಳಿ ಅಂತ ಹೇಳ್ಬಿಡೋಣ ಅಂತ ನಾನೇನು ಮಾಡಿದೆ, ಒಂದು ವಾರ ಟೈಮ್ ಕೊಡಿ ಏನಾದರೂ ಹೇಳ್ತೀನಿ ಅಂತಂದೆ. ಸೊ ಆಯಿತು ಏನೋ ಮಾಡಿ ಅಂತ ಕೈ ಹಿಡ್ಕೊಂಡ್ರು. ಮತ್ತೆ ಹೇಳಿದ್ರು ಎರಡು ಸಂಸಾರ ಹೋಗ್ಬಿಡುತ್ತೆ ಸರ್, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಸೊ ಮನೆಗೆ ಬಂದ್ಬಿಟ್ಟೆ. ಮನೆಗೆ ಬಂದಮೇಲೆ ಖುಷಿ ಆಗೋಯ್ತು, ಎಸ್ಕೇಪ್ ಆದ್ನಲ್ಲ.
ಅಲ್ಲಿಂದ ಎಸ್ಕೇಪ್ ಆದರೆ
ಒಂದೆರಡು ದಿನ ಆರಾಮಾಗಿ ಇದ್ಬಿಟ್ಟೆ. ಸೊ ಏನು ಸದ್ಯಪ್ಪ ನನಗೇನು ಗೊತ್ತು ನಾನು ಹೇಳೋದಕ್ಕೆ. ಸೊ ಎರಡು ದಿನ ಆದಮೇಲೆ ಮತ್ತೆ ಸೆಳೆತ ಶುರುವಾಯಿತು. ಸೊ ಏನಾದರೂ ಹೇಳಬೇಕು, ಏನಾದರೂ ಹೇಳಬೇಕು, ಏನಾದರೂ ಹೇಳಬೇಕು, ಈ ಥರ ಕಂಡೀಷನಲ್ಲಿದ್ದಾನಲ್ಲ.
ಹೌದು.
ನನಗೆ ಯಾಕೆ ಆ ಥರ ಸೆಳೆತ ಬರೋಕ್ಕೆ ಶುರುವಾಯಿತು ಅಂದರೆ, ನಮ್ಮ ತಂದೆ ಆರ್ ಎಮ್ ಪಿ ಡಾಕ್ಟ್ರ್ ಆಗಿದ್ದರು.
ಹಾಂ,
ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿ, ಎಪ್ಪತ್ತರಿಂದ ಎಂಬತ್ತನೇ ಇಸ್ವಿ ಚಿಕ್ಕ ಮಗು ಇದ್ದಾಗಿಂದ ನಾನು ನಮ್ಮ ತಂದೆ ಏನು ಡಾಕ್ಟ್ರ್ ಆಗಿದ್ರಲ್ಲ, ಮನೆಗೆ ಪೇಷಂಟ್ಸ್ ಬರೋರು. ಮನೆಯಲ್ಲೇ ಒಂದು ಸಣ್ಣ ರೂಮಲ್ಲಿ ಪ್ರಾಕ್ಟೀಸ್ ಮಾಡೋರು, ಹಳ್ಳಿಯಲ್ಲಿ, ದಳಸ್ನೂರು ಅಂತ ಆಗಲೇ ಹೇಳಿದೆ, ಶ್ರೀನಿವಾಸಪುರದ ಹತ್ರ. ಸೊ ಪೇಷಂಟ್ಸ್ ಬರೋರು. ಎಪ್ಪತ್ತನೇ ಇಸ್ವಿ ಅಂದರೆ ಭಾಳ ಬಡತನ ಜನಗಳಲ್ಲಿ. ಬಡತನ ಅಂದರೆ ಬಹುಶಃ ಹಳ್ಳಿಗಳಲ್ಲಿದ್ದು ನೋಡಿರೋರಿಗೆ ಮಾತ್ರ ಅದು ಗೊತ್ತಷ್ಟೆ.
ಹೌದೌದು, ನಾವೆಲ್ಲ ಅನುಭವಿಸ್ತೇವೆ.
ಸೊ ಹೀಗಾಗಿ ಆ ಬಡತನದಲ್ಲಿ ಬೆಳೆದು ನೋಡಿ ಬಂದು ಅಂತಾನೆ. ಸೊ ಹೀಗಾಗಿ ಆ ಪೇಷಂಟ್ಸ್ ನೋಡಿ ನೋಡಿ ಬೆಳೆದವನು ನಾನು. ಸೊ ಏನಾದರೂ ಹೇಳಬೇಕು ಇವ್ರಿಗೆ, ನನ್ನಂಥ ಕಾಯಿಲೆನೇ ವಾಸಿ ಮಾಡಿಕೊಂಡು ಇದು ವಾಸಿ ಮಾಡ್ಕೊಳಕ್ಕಾಗಲ್ವಾ?
ಕರೆಕ್ಟು.
ಹೀಗಾಗಿ ಯಾವಾಗ ನನಗೆ ಮತ್ತೆ ಮನಸ್ಸು ಬಂತ ಏನಾದರೂ ಹೇಳಬೇಕು ಅಂತ ನನ್ನ ಹತ್ರ ಇದ್ದಿದ್ದ ಪುಸ್ತಕಗಳ ಆಚೆ ತೆಗೆದೆ. ಅಲ್ಲಿ ಆಶ್ರಮಕ್ಕೆ ಹೋಗಿದ್ದಾಗ ನನಗೆ ಎರಡು ಬುಕ್ಸ್ ಜೆರಾಕ್ಸ್ ಮಾಡಿಸ್ಕೊಟ್ಟಿದ್ರು, ವರ್ಲ್ಡ್ ಫೇಮಸ್ ಬುಕ್ಸ್ ಅದು.
ಹ್ಞೂ ಹ್ಞೂ
ಸೊ ಉಪವಾಸದ ಬಗ್ಗೆ ಒಂದು, ಆಹಾರದ ಬಗ್ಗೆ ಒಂದು.
ಹ್ಞೂ ಹ್ಞೂ.
ಸೊ ಆಹಾರದ ಬಗ್ಗೆ ಏನು ಸ್ಟೋರಿ ಅಂತ ಹೇಳ್ಬಿಡ್ತೀನಿ.
ನಾವು ಮಾಡ್ತಾ ಇದ್ದಿದ್ದು ವೃತ್ತಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಮತ್ತು ನನಗೆ ತುಂಬ ಅಸಿಡಿಟಿ ಸಮಸ್ಯೆ ಇತ್ತು, ಆ್ಯಂಗ್ಸೈಟಿ ಪ್ರಾಬ್ಲಮ್ ಇತ್ತು. ತುಂಬ ಆಸ್ಪತ್ರೆಗಳಲ್ಲಿ ಹೆಂಗೆ ಅಂದರೆ ಇನ್ನು ಹೋಗಿ ಇನ್ಯಾವುದು ದೊಡ್ಡ ಹಾಸ್ಪಿಟ್ಲ್ಗಳಿಲ್ಲ ಹೋಗ್ಬೇಕಾಗಿರೋದು ಅಂತ ಅಂಥ ಕಡೆ ಎಲ್ಲ ನಾವು ಯಾವ್ಯಾವ ಊರಲ್ಲಿ ವಾಸ ಇದ್ವೋ, ತುಮಕೂರು, ಚಿತ್ರದುರ್ಗ, ಅಲ್ಲೆಲ್ಲ ಕಡೆನೂ ನಾನು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ಅಸಿಡಿಟಿಗೆ ಆ್ಯಂಗ್ಸೈಟಿ ಕಡಿಮೆ ಮಾಡ್ಕೊಳ್ಳೋಕ್ಕೆ ಯೋಗ ಥೆರಪಿ ಏನೋ ಟ್ರೀಟ್ಮೆಂಟ್ ಕೊಟ್ಟರು ನನಗೆ ಯಾವ ಒಂದು ಆ ಒಂದು ಟ್ಯಾಬ್ಲೆಟ್ಸ್ ತೊಗೊಂಡಾಗೆಲ್ಲ ಜಾಸ್ತಿನೇ ಆಗ್ತಾಯಿತ್ತು. ಅಸಿಡಿಟಿಗೆ ಟ್ಯಾಬ್ಲೆಟ್ಸ್ ತೊಗೊಂಡಾಗೆಲ್ಲ ಜಾಸ್ತಿನೇ ಆಗ್ತಾಯಿತ್ತು. ಮತ್ತು ಊಟದಲ್ಲಿ ಒಂದು ವಾರ ಇಲ್ಲ ಅಂದರೆ ಇನ್ನೊಂದು ವಾರಕ್ಕೆ ಬಂದುಬಿಡ್ತಾಯಿತ್ತು. ಅವಾಗ ಇನ್ನು ನಾನು ಬದುಕೋದೇ ಇಲ್ಲೇನೋ ಅನ್ನೋ ಭಯ ನನಗೆ. ಅಸಿಡಿಟಿ ಆಯಿತು ಅಂದರೆ ನನಗೆ ಲೆಫ್ಟ್ ಸೈಡ್ ಫುಲ್ ಪೇಯ್ನ್ ಬಂದಾಗ ಇನ್ನು ನಾನು ಬದುಕಲ್ಲ, ಹಾರ್ಟ್ ಪ್ರಾಬ್ಲಮ್ ಏನೋ ಆಗೋಗ್ಬಿಡುತ್ತೆ ಅನ್ನೋ ಭಯಕ್ಕೆ ಇನ್ನೂ ಜಾಸ್ತಿ ಆಗ್ಬಿಡ್ತಾಯಿತ್ತು. ಅಷ್ಟು ಇದು ಬಳಲಿ ಇನ್ನು ನನ್ನ ಕಾಯಿಲೆಗೆ ಚಿಕಿತ್ಸೆನೇ ಇಲ್ಲೇನೋ ಅಂತ ನಾನು ತುಂಬ ಜಿಗುಪ್ಸೆ ಪಟ್ಟಿದ್ದೆ. ಮತ್ತು ನನ್ನ ಸ್ನೇಹಿತರೊಬ್ಬರು ಈ ಜೀವ ಸಂಜೀವನ ನ್ಯಾಚುರಲ್ ಕೇರ್ ಹಾಸ್ಪಿಟ್ಲ್ ಬಗ್ಗೆ ಎರಡು ವರ್ಷದಿಂದನೇ ಹೇಳಿದರು. ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ರು, ಎರಡು ವರ್ಷದಿಂದ ನಾನು ಬರೋಕ್ಕಾಗಿರಲಿಲ್ಲ ಕೊರೋನಾ ಇದರಿಂದ. ಇವಾಗ ನಾನು ನನ್ನ ಕೆಲಸಕ್ಕೂ ನಾನು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡು ಈ ಆರೋಗ್ಯ ಸಮಸ್ಯೆಯಿಂದನೇ ಅರ್ಧ ನಾನು ಬೇಡ ಒತ್ತಡದಲ್ಲಿ ಕೆಲಸ ಮಾಡೋದು ಅಂತ ನಾನು ಅಂದ್ಕೊಂಡಿದ್ದೆ. ನಾವು ತಿನ್ನೋ ಊಟ ಅಸಿಡಿಟಿಗೆ ಕಾರಣ ಆಗಿದೆ ಅಂತ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ತಿನ್ನೋದು ರೀತಿಯಿಂದನೂ ನಮಗೆ ಅಸಿಡಿಟಿ ಬರುತ್ತೆ ಅಂತ. ಮತ್ತು ಇಲ್ಲಿ ನಮ್ಮ ಸರ್ಗೆ ಆಹಾ ಎಲ್ಲ ಈ ನಡೆದಾಡುವ ವಿಶ್ವಕೋಶ, ಕಂಪ್ಯೂಟ್ರಲ್ಲಿ ವಿಶ್ವಕೋಶ ಅಂತ ಎಲ್ಲ ಒಂದು ಏನಾದರೂ ಬಿರುದು ಕೊಡ್ತಾರೆ, ಸರ್ಗೆ ಆಹಾರ ವಿಶ್ವಕೋಶ ಅಂತ ಕೊಟ್ಟಿದ್ರು. ಆ ಥರ ನನಗೆ ಅನಿಸ್ತು. ಆಹಾರನ ಯಾವ್ದನ್ನ ತಗೋಬೇಕು, ಎಷ್ಟು ತಗೋಬೇಕು, ಹೇಗೆ ತಗೋಬೇಕು ಅನ್ನೋದು ನಾವು ತಿಂತೀವಿ. ಎಲ್ಲ ಆಹಾರದ ಬಗ್ಗೆನೂ ಜ್ಞಾನ ಇದೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದು ಜ್ಞಾನ ಇದೆ, ಅದನ್ನು ಹೆಂಗೆ ತಗೋಬೇಕು ಅನ್ನೋದು ಗೊತ್ತಿರಲಿಲ್ಲ. ಈಗ ನನಗೆ ಯಾವ ಕಾಯಿಲೆ ಬಂದ್ರೂ ನಾವೇ ಸರಿ ಮಾಡ್ಕೋಬೇಕು ಅನ್ನೋದು ಖಂಡಿತ ನನಗೊಂದು ಆತ್ಮವಿಶ್ವಾಸ ಬಂದಿದೆ. ಈ ನನ್ನ ಆತ್ಮವಿಶ್ವಾಸ ಬರೀ ನನ್ನ ನನಗೊಬ್ಳಿಗೆಲ್ಲ ನನ್ನ ಕುಟುಂಬ ನಾನು ನೋಡ್ಕೊತೀನಿ ಅನ್ನೋ ಆತ್ಮವಿಶ್ವಾಸ ಬಂದಿದೆ. ಮತ್ತು ನನ್ನ ಸ್ನೇಹಿತರಿಗೆ, ನನ್ನ ನನ್ನ ಕುಟುಂಬದಲ್ಲಿ ನನ್ನ ಸಂಬಂಧಿಕರಿಗೆಲ್ಲ ತಿಳಿಸ್ಬೋದು ಅವರಿಗೆ. ಆ ಥರ ಅಷ್ಟರ ಮಟ್ಟಿಗೆ ಜ್ಞಾನ ಬಂದಿದೆ. ಹಾಸ್ಪಿಟಲ್ಗೆ ಹೋದರೆ ಯಾವಾಗ ಮನೆಗೆ ಹೋಗ್ತೀವೋ ಅಂತ ಅನಿಸ್ತಾ ಇರುತ್ತೆ. ಇಲ್ಲಿ ಬಂದು ಈಗ ಮನೆಗೆ ಹೋಗಬೇಕು ಅಂದರೆ ನನಗೆ ಖಂಡಿತ ಬೇಜಾರಾಗ್ತಾ ಇದೆ. ಇನ್ನೂ ನಾಲ್ಕು ದಿವಸ ಇರಬೇಕು ಅಂತ ಮತ್ತು ಪದೇ ಪದೇ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಖಂಡಿತ ಬರ್ತೀವಿ. ಮತ್ತು ನಮಗೆ ಇನ್ನು ಇಲ್ಲಿನ ಆಹಾರ ಪದ್ಧತಿ ಎಲ್ಲ ತುಂಬ ಇಷ್ಟ ಆಯಿತು. ಮತ್ತು ಪಥ್ಯ ಆಹಾರ ಅಂತಂದರೆ ತಿನ್ನೋಕ್ಕೆ ಬೇಜಾರಾಗುತ್ತೆ, ಆದರೆ ಇಲ್ಲಿ ಪಥ್ಯ ಆಹಾರನ ವಿಶೇಷವಾಗಿ ಮಾಡಿಕೊಡ್ತಾರೆ, ಅದು ತುಂಬ ಇಷ್ಟ ಆಯಿತು. ಮತ್ತು ಆಹಾರ ಕೊಡೋದಲ್ದಿರ ಆಹಾರ ಮಾಡೋ ರೀತಿನೂ ಕಲಿಸ್ಕೊಟ್ಟಿದ್ದೀರಾ, ಅದಕ್ಕೆ ತುಂಬ ಆಭಾರಿಗಳು ನಾವು.
ಇಷ್ಟು ಹೇಳಿ. ಮತ್ತು ಮೇಡಮ್ ಬಗ್ಗೆ, ಮೇಡಮ್ ಸರಳತೆ, ಸರ್ದು ಸರಳ ಜೀವನ ಅವ್ರು ತುಂಬ ನಮಗೆ, ಅಂದರೆ ನಾವು ಬರೀ ಆಹಾರ ಮತ್ತು ಕಾಯಿಲೆ ವಾಸಿ ಮಾಡ್ಕೊಳ್ಳೋದ್ರ ಜೊತೆಗೆ ನಾವು ಹೆಂಗೆ ಬದುಕಬೇಕು ಅಂತ ಮಾರ್ಗದರ್ಶನನೂ ತಿಳ್ಕೊಂಡಂಗಾಯಿತು. ಮತ್ತು ಇಲ್ಲಿ ನಾವು ಮೇಯ್ನ್ ಇಲ್ಲಿ ಸಸ್ಯ ಜಗತ್ತು ತುಂಬ ವಿಸ್ಮಯವಾಗಿದೆ. ಇಲ್ಲಿರೋ ಸಸ್ಯ ಅದು ಕೋಟಿ ಕೋಟಿಗಳಲ್ಲಿ ಬೆಲೆ ಕಟ್ಟಕ್ಕೆ ಆಗದೆ ಇರೋಷ್ಟು ಸಂಪತ್ತು, ಸಸ್ಯ ಸಂಪತ್ತಿದೆ. ಅದನ್ನ ಇನ್ನೂ ನಾವು ಎಷ್ಟು ನೋಡಿದ್ರು ನಮ್ಗೆ ಇನ್ನೂ ಹೊಸ ಹೊಸದು ಪರಿಚಯ ಆಗ್ತಾ ಇದೆ ಸಸಿಗಳು. ಇನ್ನೂ ಸಮಯ ಅಷ್ಟು ಸಾಕಾಗಿಲ್ಲ ನೋಡೋದಕ್ಕೆ. ನೆಕ್ಸ್ಟ್ ಟೈಮ್ ಬಂದಾಗ ಸರ್ ನಮಗೆ ಅದನ್ನೆಲ್ಲ ತೋರಿಸೋದು. ಮತ್ತು ಅದ್ರ ಜೊತೆಗೆ ನಮ್ಗೆ ಆಯುರ್ವೇದಿಕ್ ನಾಟಿ ಸಸಿಗಳು ಕೊಡ್ತಾ ಇದ್ದೀರಾ, ಅದಕ್ಕೂ ಧನ್ಯವಾದಗಳು ಸರ್.
Thank you.